ಸ್ನೇಹಿತರೆ, welcome back to my channel. ಈ ದಿನದ ವಿಡಿಯೋದಲ್ಲಿ ಹದಿನಾರು ಸೋಮವಾರದ ವ್ರತ ಪೂಜೆಯನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಈ ಹದಿನಾರು ಸೋಮವಾರದ ವ್ರತ ಪೂಜೆ ಆರಂಭ ಮಾಡಿದ್ದು ಇಂದ್ರದೇವರು. ಇಂದ್ರದೇವರಿಗೆ ಗೌತಮ ಮಹರ್ಷಿಗಳು ಶಾಪವನ್ನು ಕೊಡ್ತಾರೆ. ಈ ಶಾಪವನ್ನು ನಿವಾರಣೆ ಮಾಡಿಕೊಳ್ಳಲು ಇಂದ್ರದೇವರು ವಸಿಷ್ಠರನ್ನ ಕೇಳಿದಾಗ, ಅಂದರೆ ಪರಿಹಾರ ಕೇಳಿದಾಗ, ಶಾಪ ವಿಮೋಚನೆ ಕೇಳಿದಾಗ, ಈ ಹದಿನಾರು ಸೋಮವಾರದ ವ್ರತ ಒಂದು ಒಂದಿದೆ, ಆ ಪೂಜೆಯನ್ನು ಮಾಡೋದ್ರಿಂದ ನಿನ್ನ ಶಾಪ ವಿಮೋಚನೆ ಆಗುತ್ತೆ ಅಂತ ಹೇಳ್ತಾರೆ. ಅದನ್ನು ಶ್ರದ್ಧಾ ಭಕ್ತಿಯಿಂದ ಮಾಡಿದಂತಹ ಇಂದ್ರದೇವ ತನ್ನ ಇಂದ್ರ ಪದವಿಯನ್ನು ಮತ್ತು ಸಕಲ ಅಷ್ಟೈಶ್ವರ್ಯವನ್ನು ಪಡಿತಾರೆ. ಹಾಗಾಗಿ ಈ ಪೂಜೆ ಬಹಳ ಮಹತ್ವವಾದದ್ದು. ಈ ಹದಿನಾರು ಸೋಮವಾರದ ವ್ರತ ಪೂಜೆಯನ್ನು ನಮಗೆ ಶುರುವಾಗೋದು ಆಷಾಢ, ಶ್ರಾವಣ ಮತ್ತು ಕಾರ್ತಿಕ. ಈ ಹದಿನಾರು ಸೋಮವಾರಗಳಲ್ಲಿ ಅಂದರೆ ಸೋಮ ಸೋಮವಾರ ಹದಿನಾರು ಸೋಮವಾರ ಬರುತ್ತೆ. ವಾರದಲ್ಲಿ ಒಂದು ಸೋಮವಾರ ಈ ಹದಿನಾರು ಸೋಮವಾರ ಬರುತ್ತೆ, ಅಲ್ಲಿವರೆಗೂ ಮಾಡಬೇಕಾಗುತ್ತೆ. ಅಧಿಕ ಮಾಸ ಬಂದಿದ್ರೆ ನೀವು ಐದು ವಾರ ಮಾಡಿದ್ರೆ ಸಾಕು. ಅದು ಅಂದರೆ ಐದು ಸೋಮವಾರ ಅಥವಾ ನಾಲ್ಕು ಸೋಮವಾರ ಮಾಡಿದ್ರೆ ಸಾಕು. ಈ ಹದಿನಾರು ಸೋಮವಾರ ಏನು ಮಾಡ್ತೀವೋ ಅದಷ್ಟು ಪೂಜೆಯ ಪೂರ್ಣ ಫಲ ಈ ಐದು ವಾರಗಳಲ್ಲಿ ಅಧಿಕ ಮಾಸದಲ್ಲಿ ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ತಾರೆ. ಇನ್ನು ಏನು ಮಾಡಬೇಕು ಆ ದಿನ? ಆ ದಿನ ನಮಗೆ ಯಾವತ್ತು ಶುರುವಾಗುತ್ತೆ ಅಂದರೆ, ಈ ವರ್ಷದಲ್ಲಿ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ಮೂವತ್ತನೇ ತಾರೀಕು ಸೋಮವಾರ, ಜನವರಿ ಸಾರಿ ಜೂನ್ ತಿಂಗಳಲ್ಲಿ ಮೂವತ್ತು ಆರು ಎರಡು ಸಾವಿರದ ಇಪ್ಪತ್ತೈದು ಜೂನ್ ತಿಂಗಳಲ್ಲಿ ನಮಗೆ ಶುರುವಾಗುತ್ತೆ. ಈ ಜೂನಲ್ಲಿ ಶುರುವಾಗುವಂತಹ ಆ ದಿನ ಬೆಳಗ್ಗೆ ತಲೆಸ್ನಾನ ಮಾಡ್ಕೋಬೇಕು. ತಲೆಸ್ನಾನ ಮಾಡಿಕೊಂಡು ದೇ ದೇವ್ರ ಮುಂದೆ ಹೋಗಿ ಮನೆ ದೇವರು ಕುಲದೇವರಿಗೆ ದೀಪವನ್ನು ಹಚ್ಚಿ ಕೈಯಲ್ಲಿ ಅಕ್ಷತೆ ಅಥವಾ ನಮಸ್ಕಾರ ಮಾಡಿಕೊಂಡು ಇದನ್ನು ಈ ರೀತಿ ಪೂಜೆ ಹಿಡಿತಾ ಇದ್ದೀನಿ, ನನಗೆ ಒಳ್ಳೇದಾಗಂಗೆ ಮಾಡು ಭಗವಂತ, ಯಾವುದೇ ತೊಂದರೆಗಳು ವಿಘ್ನಗಳು ಬರ್ದಿರೋ ಹಾಗೆ ಸುಸೂತ್ರವಾಗಿ ಈ ಪೂಜೆ ನೆರವೇರಂಗೆ ಮಾಡು ಅಂತ ಹೇಳಿ ಕೈ ಮುಗಿದು ನಂತರ ನಮಸ್ಕಾರ ಮಾಡಿಕೊಂಡು ಆ ದಿನನೇ ನೀವು ಬೆಳಗ್ಗೆಯಿಂದ ಸಂಜೆವರೆಗೂ ಉಪವಾಸ ಇರಬೇಕು. ನಿಟ್ಟುಪವಾಸ ಬೇಡ ಮುತ್ತೈದೆಯರು, ಆದಷ್ಟು ಹಾಲು ಹಣ್ಣನ್ನು ಸೇವಿಸ್ಕೋಬೋದು. ನಂತರ ನೀವು ಆದಷ್ಟು ನೀವು ಮನೆಯಲ್ಲೇ ಪೂಜೆ ಮಾಡ್ತೀವಿ ಅನ್ನೋದಾದರೆ ತುಳಸಿ ಬೃತ್ತಿಕೆ ಅಂದರೆ ತುಳಸಿಯ ಕೆಳಗಡೆ ತುಳಸಿ ಪಟಲಿರುವಂತಹ ಮಣ್ಣನ್ನು ಬಳಸಿ ಮಾಡ್ಬೋದು. ಕೆಲವೊಬ್ಬರು ಮೊದಲ ಸೋಮವಾರ ಮಾಡಿದಂತಹ ಲಿಂಗುನಲ್ಲೇ ಹದಿನಾರು ಸೋಮವಾರ ಮಾಡ್ತಾರೆ. ಇನ್ನು ಕೆಲವರು ವಾರ ವಾರ ಪ್ರತಿ ಸೋಮವಾರನೂ ಕೂಡ ಹದಿನಾರು ಲಿಂಗು ಮಾಡ್ತಾರೆ, ನಿಮ್ಮ ನಿಮ್ಮ ಯಥಾಶಕ್ತಿ. ಇನ್ನು ಮನೆಯಲ್ಲೇ ಲೋಹ ಇಟ್ಟು ಅಂದರೆ ಲೋಹದ್ದು ಅಂದರೆ ಲೋಹ ಅಂದರೆ ಬೆಳ್ಳಿದು, ತಾಮ್ರದ್ದು, ಹಿತ್ತಳದು ಅಥವಾ ಕಲ್ಲಿಂದು ಅಥವಾ ಸ್ಫಟಿಕಲಿಂಗು ಇಟ್ಟು ಪೂಜೆ ಮಾಡುವಂತಹವರು ಹಾಗೂ ಕೂಡ ಮಾಡಬಹುದು. ಆದರೆ ಉತ್ತಳದ ಮಣ್ಣು ಬಹಳ, ಉತ್ತದ ಮಣ್ಣು ಅಂತ ಹೇಳ್ತೀವಿ, ಅದು ಬಹಳ ಶ್ರೇಷ್ಠ. ನಂತರ ನೀವು ಹುತ್ತದ ಹತ್ರ ಹೋಗಿ ಅಲ್ಲೂ ಯಥಾಶಕ್ತಿ ಪೂಜೆ ಮಾಡಿ ನಮಸ್ಕಾರ ಮಾಡಿ ಪ್ರದಕ್ಷಿಣೆ ಮಾಡಿಕೊಂಡು ಅಲ್ಲಿ ಹೇಳಬೇಕು ಯಾವ ಕಾರಣಕ್ಕಾಗಿ ಪೂಜೆ ಮಾಡ್ತಾ ಇದ್ದೀನಿ, ಆ ಪೂಜೆ ಯಾವುದೇ ತೊಂದರೆ ಇಲ್ದಾಗೆ ನಿರ್ವಿಘ್ನವಾಗಿ ನೆರವೇರಲಿ ಅಂತ ಹೇಳಿ ಕೈ ಮುಗಿದು ಅಲ್ಲೇ ಮಣ್ಣನ್ನು ತೊಗೊಂಬಂದು ಮನೇಲಿಟ್ಟು ಆ ಮನೇಲಿ ಇಡಿ ಇಟ್ಟು ಹಾಗೆ ಬಿಡಿ. ನಂತರ ಸಂಜೆ ನೀವು ಏನು ಮಾಡಿ, ಹೆಗಲ ಮೇಲೆ ಸ್ನಾನ ಮಾಡಿಕೊಂಡು ಮನೆ ಕೆಲಸ ಎಲ್ಲ ಮುಗಿಸ್ಕೋಬೇಕು. ಸಂಜೆ ನಾಲ್ಕರಿಂದ ಏಳು ಗಂಟೆ ಒಳಗಡೆ ಮುಗಿಸ್ಬೇಕು. ನಾಲ್ಕು ಗಂಟೆಗೆ ಶುರು ಮಾಡಿಕೊಂಡ್ರೆ ನೀವು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನಾಲ್ಕೂವರೆ ಹಂಗೆ ನೀವು ಮ ಪೂಜೆ ಶುರು ಮಾಡಿಕೊಂಡ್ರೆ ಏಳು ಗಂಟೆ ಒಳಗಡೆ ಪೂಜೆ ಮುಗಿಯುತ್ತೆ. ನಾಲ್ಕೂವರೆ ಹಂಗೆ ನೀವು ದೇವ್ರ ಮನೆಗೆ ಹೋಗಿ ಆ ದೇವರ ಮನೆಯಲ್ಲಿ ಒಂದು ಶಿವಪಾರ್ವತಿಯರ ಫೋಟೋ ಇಡಬೇಕು. ಶಿವಪಾರ್ವತಿಯರ ಫೋಟೋ ಪ್ರತಿನಿತ್ಯ ಇಟ್ಟು ಪೂಜೆ ಮಾಡಿದ್ರೆ ದಂಪತಿಗಳು ಅನ್ಯೋನ್ಯವಾಗಿರ್ತಾರೆ, ಗಂಡ ಹೆಂಡತಿ ಜಗಳ ಏನೂ ಇರೋದಿಲ್ಲ ಅಂತ ಹೇಳ್ತಾರೆ. ಯಾವುದೇ ವ್ರತ ಮಾಡ್ತಾ ಇದ್ರೂ ಪರವಾಗಿಲ್ಲ, ಶಿವಪಾರ್ವತಿಯರ ಫೋಟೋವನ್ನು ಒಂದು ಒಳ್ಳೆಯ ಟೈಮಲ್ಲಿ ಖರೀದಿ ಮಾಡ್ಕೊಂಬಂದು ಪೂಜೆ ಮಾಡಿದ್ರೆ ಬಹಳ ಶ್ರೇಷ್ಠ.
ಅಂದರೆ ಒಂದು ಮಣೆ ಇಡಿ, ಆ ಮಣೆಯ ಹಿಂಭಾಗದಲ್ಲಿ ದೇವರ ಫೋಟೋ ಅಂದರೆ ಶಿವಪಾರ್ವತಿಯರ ಫೋಟೋ ಇಡಿ. ಫೋಟೋದ ಮುಂಗ ಮುಂಭಾಗದಲ್ಲಿ ಎರಡು ದೀಪವನ್ನು ಇಡಿ. ಆ ದೀಪಕ್ಕೆ ಎರಡೆರಡು ಜೋಡಿ ಬತ್ತಿಗಳನ್ನು ಹಾಕಿ ಅದಕ್ಕೆ ತುಪ್ಪ, ಒಂದು ಕೊಬ್ಬರಿ ಎಣ್ಣೆ, ಶೇಂಗಾ ಎಣ್ಣೆ ಮೂರು ಮಿಕ್ಸ್ ಮಾಡಬೇಡಿ, ಸಪ್ರೇಟಾಗಿ ಹಾಕಬೇಕು. ತುಪ್ಪ ಗಟ್ಟಿ ಆಗುತ್ತೆ ಅನ್ನೋದ ಅನ್ನೋರಾದರೆ ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡ್ಬೋದು. ಅಂದರೆ ತುಪ್ಪಕ್ಕೆ ಮಿಕ್ಸ್ ಮಾಡಬೇಡಿ, ಕೊಬ್ಬರಿ ಎಣ್ಣೆ ಬಳಸ್ಬೋದು ಮತ್ತು ಶೇಂಗಾ ಎಣ್ಣೆ ಬಳಸ್ಬೋದು. ಬಳಸಿ ಪೂಜೆ ದೀಪವನ್ನು ಹಚ್ಚಿ, ದೀಪ ಹಚ್ಚುವಾಗ ಶುಭಂ ಕರೋತಿ ಕಲ್ಯಾಣಿ ಅಂತದ್ದು ಹೇಳಿ ಹೇಳಿ ಪೂಜೆ ಮಾಡಿ ನಂತರ ನೀವು ಕೈಗೆ ಕಂಕಣ ದಾರವನ್ನು ಕಟ್ಕೋಬೇಕು. ಕಂಕಣ ದಾರ ಕಟ್ಕೊಂಡು ನಂತರ ನೀವು ಸಂಕಲ್ಪವನ್ನು ಮಾಡಬೇಕಾಗುತ್ತೆ. ಅಂದರೆ ಮುಂದೆ ಗಣಪತಿ ಇರಬೇಕು, ಹಿಂಭಾಗ ಶಿವಲಿಂಗವನ್ನು ರೆಡಿ ಮಾಡಿ ಇಟ್ಕೋಬೇಕು. ಹುತ್ತದ ಮಣ್ಣಲ್ಲಿ ಸ್ವಲ್ಪ ನೀರನ್ನು, ಮಡಿ ನೀರು ಅಥವಾ ಎಳ್ನೀರು ಸೇರಿಸ್ಕೊಂಡು ಆ ಮಣ್ಣ ಮಣ್ಣಿನಲ್ಲಿ ಶಿವಲಿಂಗವರ ಶೇಪಲ್ಲಿ ಮಾಡಿಕೊಂಡು ಆ ಶಿವಲಿಂಗವನ್ನು ಆ ಮಣೆ ಅಂದರೆ ಒಂದು ಚಿತ್ರವನ್ನು ಬಿಡಿ, ಆ ಮಣೆ ಮೇಲೆ ಚಿತ್ರ ಬಿಟ್ಟು ಅದರ ಮೇಲೆ ದೀಪ ಇಟ್ಟು ದೀಪದ ಪಕ್ಕ ಮಧ್ಯದಲ್ಲಿ ನೀವು ಒಂದು ತಟ್ಟೆಯಲ್ಲಿ ಶಿವಲಿಂಗ ಇಡಬೇಕು. ಸ್ವಲ್ಪ ಅಕ್ಷತೆ, ಅರಿಶಿನ, ಕುಂಕುಮ ಎಲ್ಲ ಹಾಕಿ ಇಟ್ಟು ಆ ಲಿಂಗು ಇಟ್ಟು ಆ ಲಿಂಗಕ್ಕೂ ಕೂಡ ನೀವು ಬಿಳಿ ಗಂಧವನ್ನು, ಬಿಲ್ಪತ್ರೆ, ಬಿಲ್ ಬಿಳಿ ಹೂವು, ಗರಿಕೆ ಮತ್ತು ಲಿಂಗಕ್ಕೆ ಇಪ್ಪತ್ತು ಪ್ಲಸ್ ಎರಡು ಗೆಜ್ಜೆ ವಸ್ತ್ರ, ಹಿಂದೆ ಫೋಟೋಕ್ಕೆ ಹದಿನಾರು ಪ್ಲಸ್ ಎರಡು ಗೆಜ್ಜೆ ವಸ್ತ್ರವನ್ನು ಬಳಸಬೇಕು ನೀವು. ಇದಿಷ್ಟು ಮಾಡ್ಕೋಬೇಕು. ಮತ್ತು ಇದಿಷ್ಟು ರೆಡಿ ಆದಮೇಲೆ ನೀವು ಆ ಮುಂಭಾಗದಲ್ಲಿ ಒಂದು ಗಣಪತಿಯನ್ನು ಇಟ್ಕೊಳ್ಳಿ. ಗಣಪತಿ ಇಟ್ಟು ಗಣಪತಿ ಆವಾಹನೆ, ಪೂಜೆ, ದೀಪ, ಧೂಪ, ದೀಪ, ನೈವೇದ್ಯ ಎಲ್ಲ ಆದಮೇಲೆ ಗಣಪತಿಯನ್ನು ಧ್ಯಾನ ಮಾಡಿಕೊಂಡು ಯಾವುದೇ ತೊಂದರೆ ಬರದಾಗೆ ಪೂಜೆಗೆ ಒಂದು ಒಳ್ಳೇದು ಮಾಡಪ್ಪ ಅಂತ ಕೇಳಿಕೊಂಡು ನಂತರ ನೀವು ಪೂಜೆ ಶುರು ಮಾಡಬೇಕು. ಈ ಲಿಂಗು ಪೂಜೆಗೂ ಅಷ್ಟೇ ನೀವು ಪ್ರಾರ್ಥನೆ ಮಾಡ್ಕೋಬೇಕು. ಆವಾಹನೆ ಇರುತ್ತೆ, ಆಸನ ಇರುತ್ತೆ, ಇದೆಲ್ಲ ಮಾಡಿಕೊಂಡು ಧೂಪ, ದೀಪ, ನೈವೇದ್ಯ ಎಲ್ಲ ಆದಮೇಲೆ ನೀವು ಆದಷ್ಟು ನೈವೇದ್ಯಕ್ಕೆ ಹಾಲು, ಸಕ್ಕರೆ, ತೆಂಗಿನಕಾಯಿ, ಬಾಳೆಹಣ್ಣು ಅಥವಾ ಗೋಧಿ ಹಿಟ್ಟನ್ನು ಬಳಸಿ ತುಪ್ಪದ ಗೋಧಿ ಹಿಟ್ಟನ್ನು ತೊಗೊಂಬಂದು ಅದನ್ನು ತುಪ್ಪದಲ್ಲಿ ಹುರಿದು ಅದಕ್ಕೆ ಸ್ವಲ್ಪ ಏಲಕ್ಕಿ, ದ್ರಾಕ್ಷಿ, ಗೋಡಂಬಿ ಸೇರಿಸಿ ಅದನ್ನು ಉಂಡೆ ಥರ ಮಾಡಿ ನೀವು ನೈವೇದ್ಯ ಮಾಡ್ಬೋದು. ಗಣಪತಿಗೂ ಬೇರೆ ಉಂಡೆ ಮಾಡಿ ಮತ್ತು ಶಿವನಿಗೆ ಬೇರೆ ಉಂಡೆ ಮಾಡಿ. ಹಾಲು ಮಾಡ್ತಾಯಿದ್ರೆ ಗಣಪತಿಗೆ ಸಪ್ರೇಟ್ ನೈವೇದ್ಯ ಮಾಡಿ, ಈಶ್ವರನ ಪಾರ್ವತಿಗೆ ಸಪ್ರೇಟ್ ನೈವೇದ್ಯ ಮಾಡಬೇಕು. ಮಾಡಿ ಅದನ್ನು ನೀವು ಸಾದಿನ ಸಂಜೆವರೆಗೂ ಪೂಜೆ ಗೀಜೆ ಎಲ್ಲ ಮುಗಿಸ್ಕೊಂಡು ಆದಮೇಲೆ ನೀವು ಆ ದಿನ ಸಂಜೆ ನೀವು ಊಟ ಮಾಡೋ ಹಾಗಿಲ್ಲ. ನೀವು ಏನು ನೈವೇದ್ಯಕ್ಕೆ ಬಳಸಿರ್ತೀರೋ ಕಾಯಿ, ಬಾಳೆಹಣ್ಣು, ಗೋಧಿ ಹಿಟ್ಟಿನ ಉಂಡೆ ಅದನ್ನು ತಿನ್ಕೋಬೋದು. ಮರುದಿನ ಬೆಳಿಗ್ಗೆ ನೀವು ಯಥಾವತ್ತು ಪೂಜೆ ಮಾಡಬೇಕು. ಮತ್ತು ತಲೆಸ್ನಾನ ಮಾಡೋ ಹಾಗೇನಿಲ್ಲ, ಹೆಗಲ ಮೇಲೆ ಸ್ನಾನ ಮಾಡಿಕೊಂಡು ಯಥಾವತ್ತಾಗಿ ಪೂಜೆ ಮಾಡಿ, ಅಂದರೆ ಶಾಸ್ತ್ರಬದ್ಧವಾಗಿ ಹಿಂದಿನ ದಿನ ಏನು ಶಾಸ್ತ್ರಬದ್ಧವಾಗಿ ಪೂಜೆ ಮಾಡಿರ್ತೀರೋ ಅದೇ ರೀತಿ ಪೂಜೆ ಮಾಡಬೇಕು. ಪೂಜೆ ಎಲ್ಲ ಆದಮೇಲೆ ಮೊಸರು ಅನ್ನವನ್ನು ನೈವೇದ್ಯ ಮಾಡಬೇಕು. ಮೊಸರು ಅನ್ನ ನೈವೇದ್ಯ ಆದಮೇಲೆ ನೀವು ಪೂಜೆ ಅಲ್ಲಿಗೆ ಅಂತ್ಯಗೊಳ್ಳುತ್ತೆ. ಆ ಅಂತ್ಯಗೊಂಡಂತಹ ಮೇಲೆ ನೀವು ನೈವೇದ್ಯ ಮಾಡಿರ್ತಿಲ್ಲ ಅದನ್ನು ನೀವು ತಿನ್ಬೋದು. ಮನೆಯವರೆಲ್ಲರೂ ಇರುವಂತಹ ಎಲ್ಲರಿಗೂ ಕೂಡ ಪ್ರಸಾದವಾಗಿ ರೂಪದಲ್ಲಿ ಕೊಡ್ಬೋದು. ಕೊಟ್ಟು ನೀವು ಯಥಾ ಪ್ರಕಾರ ಒಂದು ನೀರನ್ನು ಬಿಟ್ಟು, ಅಂದರೆ ಅರ್ಘ್ಯವನ್ನು ಬಿಟ್ಟು ಉಪವಾಸನ ಅಂತ್ಯಗೊಳಿಸಿ ನೀವು ಊಟ ಮಾಡ್ಬೋದು. ಇನ್ನು ಈ ಲಿಂಗುವನ್ನು ಏನು ಮಾಡಬೇಕು ಅಂತ ಕೇಳಿದ್ರೆ, ವಾರ ವಾರ ಅಂದರೆ ಪ್ರತಿ ಸೋಮವಾರ ಸೋಮವಾರ ಮಾಡೋರಿದ್ದರೆ ಅದು ಒಂದೊಂದು ಕಡೆ ಹಾಗೆ ಇಡಿ, ಒಂದು ತಟ್ಟೆಯಲ್ಲಿ ದೇವ್ರ ಮನೆಯಲ್ಲೇ ಇಟ್ಟು ಅದಕ್ಕೆ ಕೂಡ ಹೂವು ಹಾಕ್ತಾನೆ ಬನ್ನಿ.
ಅಥವಾ ನೀವು ಪ್ರ ಫಸ್ಟ್ನೇ ದಿನ ಮಾಡಿದ್ದನ್ನೇ ಲಾಸ್ಟ್ನೇ ದಿನವರೆಗೂ ಇಡ್ತೀವಿ ಏನಾರಾದರೆ ನೀವು ಅದನ್ನು ಕೂಡ ಮನೇಲಿ ಡೈಲಿ ಪೂಜೆ ಮಾಡೋ ಹಾಗೆ ಒಂದು ಹೂವನ್ನು ಏರಿಸಿ ಪೂಜೆ ಮಾಡ್ಬೋದು. ಲಾಸ್ಟ್ನೇ ದಿನ ನೀವು ಹರಿಯುವ ನದಿಗೆ ಅಥವಾ ಬಾವಿಗೆ ಯಥಾಶಕ್ತಿಯಾಗಿ ಪೂಜೆ ಮಾಡಿ ನಿಮ್ಮ ಹದಿನಾರು ಸೋಮವಾರ ಏನು ಮುಗಿಯುತ್ತೋ ಆ ಟೈಮಲ್ಲಿ ಮುಗಿದ ಮೇಲೆ ನೀವು ಮರುದಿನ ಬೆಳಿಗ್ಗೆ ನೈವೇದ್ಯ ಮೊಸರನ್ನ ಹೇಳಿದ್ನಲ್ಲ ಆ ರೀತಿ ನೈವೇದ್ಯ ಅಥವಾ ಲಾಸ್ಟ್ನೇ ದಿನ ನೀವು ಮಾತ್ರ ಅಡುಗೆ ನೈವೇದ್ಯ ಮಾಡಲೇಬೇಕು. ಪಾಯಸ, ಅನ್ನ, ಸಾರು ಎಲ್ಲ ಮಾಡಿ ಮುತ್ತೈದೆಯರನ್ನು ಕರೆಸಿ ಅವರಿಗೆ ಉಡಿ ತುಂಬಿ ನಂತರ ನೀವು ಅದನ್ನು ಮಂಗಳವಾರ ಬೆಳಿಗ್ಗೆ, ಅಂದರೆ ಸೋಮವಾರ ಹದಿನಾರು ದಿನ ಸೋಮವಾರ ಆದಮೇಲೆ ಮಂಗಳವಾರ ಬೆಳಿಗ್ಗೆ ಅದನ್ನು ಬಾವಿಗೋ ಅಥವಾ ಹರಿಯೋ ನೀರಿಗೆ ಬಿಟ್ಟರೆ ಬಹಳ ಶ್ರೇಷ್ಠ. ಅಲ್ಲಿಗೆ ಪೂಜೆಯ ಪೂರ್ಣ ಫಲ ಪ್ರಾಪ್ತಿಯಾಗುತ್ತೆ. ಇನ್ನು ಮಧ್ಯದಲ್ಲಿ ಮುಟ್ಟಾದರೆ ಏನು ಮಾಡೋದು? ಮಧ್ಯದಲ್ಲಿ ಮುಟ್ಟಾದರೆ ಆ ವಾರ ಬಿಡಿ, ಆ ವಾರ ಬಿಟ್ಟು ನೆಕ್ಸ್ಟ್ ವಾರ ಕಂಟಿನ್ಯೂ ಮಾಡ್ಬೋದು. ನೀವು ಪ್ರಥಮದಲ್ಲೇ ಮುಟ್ ರಜಾ ರಜಾ ಆದರೆ ಆ ಫಸ್ಟ್ನೇ ವಾರ ಬಿಟ್ಟು ನೆಕ್ಸ್ಟ್ ವಾರದಿಂದ ನೀವು ಕಂಟಿನ್ಯೂ ಮಾಡ್ಬೋದು, ತೊಂದರೆ ಇಲ್ಲ. ಯಾವುದೇ ಪೂಜೆಗೆ ವಿಘ್ನ ಅನ್ನೋದು ಯಾವುದು ಯಾರೂ ಕೂಡ ಮಾಡೋದಿಲ್ಲ. ಅದನ್ನು ನೀವು ತಿಳ್ಕೊಂಡು ಶ್ರದ್ಧಾಭಕ್ತಿಯಿಂದ ನಿಮ್ಮ ಮನಸ್ಸಿನಲ್ಲಿ ಮಾಡಲೇಬೇಕು ಅನ್ನೋದಿದ್ದರೆ ದಯವಿಟ್ಟು ಮಾಡಿ, ತಿಳ್ಕೊಂಡು ಮಾಡಿ ಅಷ್ಟೇ. ಅತಿ ಸರಳವಾಗಿ ಮಾಡಿದ್ರು ಕೂಡ ತಿಳ್ಕೊಂಡು ಮಾಡಿರೋದು ನನ್ನ ಅಭಿಪ್ರಾಯ. ಇನ್ನು ನೈವೇದ್ಯಕ್ಕೆ ಇಟ್ಟಿರೋ ತೆಂಗಿನಕಾಯಿ ಅದನ್ನು ಸ್ವೀಟ್ ಮಾಡ್ಬೋದು, ಖಾರ ಬೇಡ. ನೈವೇದ್ಯಕ್ಕೆ ಇಟ್ಟಿರುವಂಥ ತೆಂಗಿನಕಾಯಿಯನ್ನು ಅದನ್ನು ಒಡೆದಿರಲ್ಲ, ಅದನ್ನು ಒಡೆದಿರೋದನ್ನು ನೀವು ಮರುದಿನ ಬೆಳಗ್ಗೆ ಸ್ವೀಟಿಗೆ ಏನಾದ್ರು ಬಳಸ್ಕೋಬೋದು. ಶ್ರಾವಣದಲ್ಲಾದರೆ ಮಂಗಳಗೌರಿ ಪೂಜೆಗೆಲ್ಲ ಸ್ವೀಟ್ ಮಾಡ್ತೀವಿ, ಅದಕ್ಕೆ ಬಳಸ್ಬೋದು, ವರಮಹಾಲಕ್ಷ್ಮಿ ಬಳಸ್ಬೋದು. ಇನ್ನು ಉಳಿದಂತಹ ಮನೆಯಲ್ಲಿ ಏನಾದ್ರು ಸ್ವೀಟ್ ಮಾಡಿದ್ರೆ ಅದಕ್ಕೆ ಬಳಸ್ಬೋದು. ಆದಷ್ಟು ಒಂದು ದಳ ಬಿಲ್ಪತ್ರೆನಾದರೂ ಏರಿಸಲೇಬೇಕು. ವಿಷ್ಣು ಸಾರಿ ಶಿವನ ಅಷ್ಟೋತ್ತರ ಮಾಡಲೇಬೇಕು. ಶಿವ ಅಷ್ಟೋತ್ತರ ಇಲ್ದಲೇ ಪೂಜೆ ಮಾಡೋ ಹಾಗಿಲ್ಲ. ಶಿವನ ಅಷ್ಟೋತ್ತರ ಮುಗಿಸ್ಕೊಂಡು ನೀವು ಪೂಜೆಯನ್ನು ಮಾಡಲೇಬೇಕು, ಅಷ್ಟೋತ್ತರವನ್ನು ಹೇಳಲೇಬೇಕು. ಬರಲಿಲ್ಲ ಅನ್ನೋರು ಮೊಬೈಲಲ್ಲೋ ಅಥವಾ ಟಿ ವಿಲೋ ಒಂದು ಅಷ್ಟೋತ್ತರವನ್ನು ಹಾಕ್ಕೊಂಡು ಮಾಡಿದ್ರೂ ಒಳ್ಳೆಯದು. ಬರಲಿಲ್ಲ ಅನ್ನೋರು ಅಥವಾ ಬರೋರನ್ನು ಕೂರಿಸ್ಕೊಂಡು ಅವ್ರು ಹೇಳ್ದಂಗೆ ನೀವು ಹೂವನ್ನು ಹಾಕಿ ಅಥವಾ ಅಕ್ಷತೆಯನ್ನು ಹಾಕಿ ಕೂಡ ಮಾಡಬಹುದು. ಆದರೆ ಬಿಳಿ ಗಂಧ ಮಾತ್ರ ಹಾಕಲೇಬೇಕು. ಗೆಜ್ಜೆ ಬಸರಿಗೂ ಕೂಡ ಬಿಳಿ ಗಂಧ ಶ್ರೇಷ್ಠ ಮತ್ತು ಲಿಂಗ ಪೂಜೆಗೂ ಬಿಳಿ ಗಂಧ ಶ್ರೇಷ್ಠ. ಗಣಪತಿಗೆ ಗಂಧ ಇಟ್ಟು ಪೂಜೆ ಮಾಡಿ, ತೊಂದರೆ ಇಲ್ಲ. ಆದರೆ ಗಣಪತಿ ಪೂಜೆಯಲ್ಲಿ ಯಾವುದೇ ವಿಘ್ನಗಳು ಆಗಬಾರ್ದು. ಗಣಪತಿಗೆ ಫಸ್ಟ್ ಪೂಜೆ, ಪ್ರಥಮ ಪೂಜೆ ಆದಮೇಲೆ ನೀವು ಸಂಕಲ್ಪ ಮಾಡಿಕೊಂಡು, ಸಂಕಲ್ಪ ನಂತರ ತಟ ಸಂಕಲ್ಪ ಮಾಡಿದಂತಹ ಅದೇ ಏವಂ ಗುಣ ವಿಶೇಷಣ ವಿಶಿಷ್ಟಾಯ ಆ ದಿನ ವಾರ ನಕ್ಷತ್ರ ಎಲ್ಲ ಹೇಳ್ಕೊಂಡು ಪೂಜೆ ಮಾಡಿ ನಂತರ ನೀವು ಕಂಕಣ ದಾರ ಮುಂಚೆನೇ ಕಟ್ಕೊಂಡಿರ್ತೀರಲ್ವ, ನಂತರ ನೀವು ಪೂಜೆ ಶುರು ಮಾಡಬೇಕು. ಪೂಜೆ ಶುರು ಮಾಡಿಕೊಂಡು ಯಾವುದೇ ವಿಘ್ನಗಳು ಬರ್ದಿರೋ ಹಾಗೆ ಪೂಜೆ ಮಾಡಿಕೊಂಡು ಆ ದಿನ ಆದಷ್ಟು ಹಾಸಿಗೆ ಮೇಲೆ ಮಲಗೋದನ್ನು ಆದಷ್ಟು ಕಡಿಮೆ ಮಾಡಿ ಚಾಪೆ ಮೇಲೆ ಮಲಗ್ಬೋದು. ಇದಿಷ್ಟು ಕೂಡ ಹದಿನಾರು ಸೋಮವಾರ ವ್ರತ ಕಥೆಯ ಪೂಜೆ ಕಥೆ ಇರುತ್ತೆ, ಕಥೆಯನ್ನು ಕೂಡ ಓದಬಹುದು. ಈ ವಿಡಿಯೋ ಇಷ್ಟವಾದರೆ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದ.